ನಾನೀ ದಿನ ನನ್ನ ಗಾಡಿನ ತಗೊಂಡು ಹೊರಟಿದ್ದು ಮಾಯಸಂದ್ರದ ಶ್ರೀ ಕರಿಯಮ್ಮ ದೇವಿಯವರ ಸನ್ನಿಧಿಗೆ. ಸುಮಾರು ಜನ ನನಗೆ DM ಮಾಡಿದ್ರಿ, ಈ ದೇವಿಯವರ ಸನ್ನಿಧಿಗೆ ಒಮ್ಮೆ ಭೇಟಿ ಕೊಡಿ ಎಂದು. ನಿಮ್ಮ ಮಾತಿನಂತೆ ನಾನು ಈ ದಿನ ಈ ದೇವಿಯ ಆಲಯದಲ್ಲಿ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಚಿನ್ ಕುಮಾರ್ CM. ಈ ಸ್ಥಳಕ್ಕೆ ಭಕ್ತರು ಪ್ರತಿದಿನ ಭೇಟಿ ಕೊಡ್ತಲೇ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರದಂದು ಹೆಚ್ಚಾಗಿ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಹೊಸ ಉದ್ಯಮ ಶುರು ಮಾಡಲು, ಹೊಸ ಗಾಡಿಗಳನ್ನು ಖರೀದಿಸಲು, ಹೊಲದಲ್ಲಿ ಬೋರ್ವೆಲ್ಗಳನ್ನು ತೆಗೆಸಲು, ಮದುವೆ ವಿಚಾರವಾಗಿ, ಹೀಗೆ ಇನ್ನೂ ಇತರೆ ಪ್ರಶ್ನೆಗಳಿಗೆ ತಾಯಿ ಹೂವಿನ ಅಪ್ಪಣೆಯ ಮೂಲಕ ಇಲ್ಲಿಗೆ ಬಂದಂತಹ ಭಕ್ತರಿಗೆ ಉತ್ತರಗಳನ್ನು ನೀಡ್ತಾರೆ. ಹೂವಿನ ಅಪ್ಪಣೆ ಕೇಳಲು ಭಕ್ತಾದಿಗಳು ಇಲ್ಲಿ ಸರದಿ ಸಾಲಿನಲ್ಲಿ ಕಾಯ್ತಾ ಇರ್ತಾರೆ. ಈ ಕ್ಷೇತ್ರ ಇರೋದು ಹಿರಿಯೂರಿನಿಂದ ಮಾರಿಕಣಿವೆ ಹೊಸದುರ್ಗಕ್ಕೆ ಹೋಗೋ ಮಾರ್ಗದಲ್ಲಿ. ಹಿರಿಯೂರಿನಿಂದ ಕೇವಲ 5 ಕಿಲೋಮೀಟರ್ನ ಅಂತರದಲ್ಲಿ ಈ ಕ್ಷೇತ್ರ ಕಾಣಸಿಗತ್ತೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್.